ಏನಿದು ಚಟುವಟಿಕೆ? ಇವಾಗ ವಾರ ವಿಷಯ ಹಬ್ಬಗಳೈತಲ್ಲ, ನಿಮ್ ಮನ್ಯಾಗ ಯಾವ್ಯಾವ ಹಬ್ಬ ಮಾಡ್ತೀರಿ ಅಂತೇಳಿ ಒಬ್ಬೊಬ್ರ ಹೇಳ್ರಿ. ಯಾವ ಹಬ್ಬ ಮಾಡ್ತೀರಮ್ಮ ನಿಮ್ ಮನ್ಯಾಗ? ಸಂಕ್ರಾಂತಿ ಹಬ್ಬ ಮಾಡ್ತೀರಿ. ನಿಮ್ ಮನ್ಯಾಗಪ್ಪ ಯಾವ ಹಬ್ಬ ಮಾಡ್ತೀರಿ? ಸಂಕ್ರಾಂತಿನ ಹಬ್ಬ. ಮತ್ತೆ ಯಾವ ಹಬ್ಬ ಮಾಡ್ತೀರಿ? ಇವಾಗ ಕುತ್ಕೊಂಡ್ ಬಂದು ಅಭಿನಯ ಗೀತೆ ಮಾಡೋಣ. ಎಲ್ರು ಅನ್ರಿ, ಮಾಡ್ರಿ. ಹಬ್ಬ ಬಂತು ಹಬ್ಬ,
ಹಬ್ಬ ಬಂತು ಹಬ್ಬ,
ಹಬ್ಬ ಬಂತು ಹಬ್ಬ,
ಹಬ್ಬ ಬಂತು ಹಬ್ಬ,
ತುಂಬಿತು ಬೆಲ್ಲದ ಡಬ್ಬ. ಬಂದು ಅಭಿನಯ ಗೀತೆ ಮಾಡೋಣ, ಎಲ್ರು ಮಾಡ್ರಿ. ಕೊಣ್ಣೂರು ಸಂತೆಗೆ ಹೋಗ್ಬೇಕಂತೆ,
ಸಂತೆಗೆ ಹೋಗ್ಬೇಕಂತೆ,
ಕೊಣ್ಣೂರು ಸಂತೆಗೆ ಹೋಗ್ಬೇಕಂತೆ,
ಸಂತೆಗೆ ಹೋಗ್ಬೇಕಂತೆ,
ಅಪ್ಪನಿಗೂ ಅಮ್ಮನಿಗೂ ಚಿಂತೆ ಚಿಂತೆ. ಕೆ ಎಣಿಕೆ ಶಬ್ದಾಟ. ಇದ್ರಲ್ಲಿ ಶಬ್ದ ಸಂಬಂಧಪಟ್ಟಿದ್ದು ಮಾಡೋಣ. ವಾಕ್ಯ ಕೇಳು, ಉತ್ತರ ಹೇಳು. ಇವಾಗ ನಾ ಒಂದ್ ವಾಕ್ಯ ಹೇಳ್ತೀನಿ, ಅದನ್ನ ಗಮನದಲ್ಲಿಟ್ಟು ಕೇಳ್ರಿ. ನಾನು ಅದ್ರ ಮೇಲೆ ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಹೇಳ್ಬೇಕು. ಪೂರ್ವ ಗಣಿತ ಓದುವ ತಯಾರಿ. ಇದ್ರೊಳಗ್ ಬೌದ್ಧಿಕ ಚಟುವಟಿಕೆ ಮಾಡೋಣ. ಹಣ್ಣುಗಳು, ತರಕಾರಿಗಳು. ಏನ್ ಬರ್ತತಿ ಇಲ್ಲಿ? ಹಣ್ಣುಗಳು, ತರಕಾರಿಗಳು. ಇದನ್ನ ನಾವು ವರ್ಗೀಕರಣ ಮಾಡೋಣ. ಇಲ್ಲಿ ಚಿತ್ರ. ಇವಾಗ ನಾ ತೋರ್ಸಿದ್ನಲ್ಲ ಕುಂಟೆ ಬಿಲ್ ಹೆಂಗ್ ಆಡದಂತ. ಬಾ ಪುನೀತಾ. ಗೆರಿ ತುಳಿಬಾರ್ದ, ಗೆರಿ ತುಳಿಬಾರ್ದ. ಭಾಷಾ ಚಟುವಟಿಕೆಗಳು. ಇದ್ರೊಳಗ ಕತೆ ಹೇಳೋಣ. ಕತೆ ಹೆಸರು ಭೂಮಿಯಿಂದ ಬಂಗಾರ. ಭೂಮಿ ಅಂತ ಯಾವ್ದು ಕಂತೀವಿ ನಾವು? ಈ ಭೂಮಿ ಅಂದ್ರೆ ನೆಲ. ಯಾವ್ದು? ಗೋಡೆ ಬರ ಚಿತ್ರ ಇಳಿಸಿದ್ರಿ, ತೋರಣ ಇಳಿಸಿನಮ್ಮ ಶ್ರೀನಿಧಿ, ಪುನೀತಾ. ಮನೆ ಇಳಿಸೇನಪ್ಪ. ವೆಂಕು, ನಿನ್ ಕೈ ಇಳಿಸಿ.
ಕ್ಯಾಲೆಂಡರ್ ಹವಾಮಾನ.